ನನಗೆ ತುಂಬಾ ಇಷ್ಟವಾದ ಲೇಖಕ ಖಲೀಲ್ ಗಿಬ್ರಾನ್ ಅಂತ ಇದ್ದಾರೆ. ಅವ್ರದ್ದೊಂದು ಪ್ರೊಫೆಟ್ ಅನ್ನೋ ಒಂದು ಬುಕ್ ನ ನಾನು ಇಂಗ್ಲಿಷ್ ಇಂದ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಕೂಡ ಮಾಡಿದ್ದೀನಿ, ಪಬ್ಲಿಷ್ ಮಾಡೋದು ಬಾಕಿ ಇದೆ. ಆತರ ಒಂದು ಎರಡು ಲೈನ್ಸ್ ಇದೆ ನನ್ನ ತುಂಬಾ ತುಂಬಾ ಅಂದ್ರೆ ತುಂಬಾ ಯಾವಾಗ್ಲೂ ಕಾಡುವಂತ ಲೈನ್ಸ್. ಆ ಲೈನ್ ಇಂದ ನಾನು ಈ ನಿಮ್ಮ ಮಹಿಳಾ ದಿನಾಚರಣೆಯ ಕುರಿತು ನನ್ನ ಮಾತುಗಳನ್ನ ಪ್ರಾರಂಭಿಸ್ತೇನೆ. ಮೇಡಮ್, ಆ ಲೈನ್ ಹೀಗಿದೆ: "All houses are dark until the mother wakes up. All houses are dark until the mother wakes up." ಅಂದ್ರೆ ತಾಯಿ ಎದ್ದೇಳೋವರೆಗೂ, ತಾಯಿ ಎಚ್ಚೆತ್ತು ಅವಳು ಬಂದು ಆಚೆ ಬಂದು ಅಂಗಳಕ್ಕೆ ನೀರ್ ಹಾಕೋವರೆಗೂ, ತಾಯಿ ಆಚೆ ಎದ್ದು ಬಂದು ದೀಪ ಹಚ್ಚಿ ಬೆಳಕು ತರೋವರೆಗೂ ಎಲ್ಲ ಮನೆಗಳು ಕತ್ತಲಲ್ಲೇ ಇರುತ್ತೆ ಅಂತ. ಅದೇ ಖಲೀಲ್ ಗಿಬ್ರಾನ್ ಅವ್ರದ್ದು ಇನ್ನೂ ಒಂದು ಮಾತು ನನ್ನ ತುಂಬಾ ಕಾಡುವಂತ ಮಾತು ಅಥವಾ ಲೈನು, ಅವ್ರದ್ದು ಇಂಗ್ಲಿಷ್ ಲೈನು, ಅದು ಕನ್ನಡಕ್ಕೆ ನಾನೇ ಜಸ್ಟ್ ಟ್ರಾನ್ಸ್ಲೇಟ್ ಮಾಡಿರೋದು. ನಾನು ನೂರಾರು ಕವಿತೆಗಳನ್ನ ಬರೆದಿರ್ಬೋದು, ಆದ್ರೆ ನನ್ನ ತಾಯಿ ಸಾವಿರಾರು ಕವಿತೆಗಳನ್ನ ಬದುಕಿ ಹೋಗಿದ್ದಾಳೆ ಅಂತ. ಅಂದ್ರೆ ಖಲೀಲ್ ಗಿಬ್ರಾನ್ ಅವ್ರು ಹೇಳ್ಕೊಳ್ಳೋದು, Khalil Gibran is a writer. ನಾನು ಖಲೀಲ್ ಗಿಬ್ರಾನ್ ಆಗಿ ನಾನು ನೂರಾರು ಕವಿತೆಗಳನ್ನ ಬರೆದಿರಬಹುದು, ಆದ್ರೆ ನನ್ನ ತಾಯಿ ಸಾವಿರಾರು ಕವಿತೆಗಳನ್ನ ಬದುಕಿ ಹೋಗಿದ್ದಾಳೆ ಅಂತ. ಅದನ್ನೇ ಮೇಡಮ್ ಹೇಳ್ತಾ ಇದ್ರು, ಹೆಣ್ಣು ಮಕ್ಕಳ ಬದುಕು ಕಲರ್ಫುಲ್, ಹೆಣ್ಣು ಮಕ್ಕಳ ಬದುಕು ತುಂಬಾ ಡೈವರ್ಸ್ ಆಗಿ, ತುಂಬಾ ಅನೇಕ ಆಯಾಮಗಳಲ್ಲಿ, ಅನೇಕ ರೀತಿಯಲ್ಲಿ ಆ ಹೆಣ್ಣು ತನ್ನ ಬದುಕಿನಲ್ಲಿ ತನ್ನ ಅಭಿವ್ಯಕ್ತಿಯನ್ನ ತೋರಿಸ್ತಾ ಹೋಗ್ತಾಳೆ. ಉದಾಹರಣೆ, ನಿಮ್ಮ ಯಾವುದೇ ಮನೆಗಳಲ್ಲಿ ತಗೊಳ್ಳಿ, ಅಪ್ಪನ ಜೇಬು 365 ದಿನ ತುಂಬಿರಲ್ಲ, ಆದ್ರೆ ಅಮ್ಮನ ಅಡ್ಗೆ ಮನೆಯಲ್ಲಿ ಅನ್ನದ ಪಾತ್ರೆ ಮಾತ್ರ 365 ದಿನನೂ ತುಂಬಿರುತ್ತೆ. ಹೌದಾ? ಅಪ್ಪನ ಜೇಬು ಅವಾಗ ಅವಾಗ ತುಂಬಿರುತ್ತೆ, ಅವಾಗ ಅವಾಗ ಖಾಲಿ ಇರುತ್ತೆ. ಬಟ್ ಅಮ್ಮನ ಅಡಿಗೆ ಮನೆಯ ಅನ್ನದ ಪಾತ್ರೆ ಮಾತ್ರ ಯಾವಾಗ್ಲೂ ತುಂಬಿರುತ್ತೆ. ಅದು ಆ ಹೆಣ್ಣಿನ ಒಂದು ಸಣ್ಣ ಮಟ್ಟದ ಶಿಸ್ತು, ಸಣ್ಣ ಮಟ್ಟದ ಜಿಪುಣತನ, ಸಣ್ಣ ಮಟ್ಟದ ಬುದ್ಧಿವಂತಿಕೆ, ಸಣ್ಣ ಮಟ್ಟದ ಮುಂದಾಲೋಚನೆ. ಅಪ್ಪನ ಜೇಬ್ ತುಂಬಿರುವಾಗ್ಲೇನೆ ಖಾಲಿ ಆಗೋ ಟೈಮ್ಗೆ ಏನೇನೆಲ್ಲ ಮುಂಜಾಗ್ರತೆ ಮಾಡ್ಕೋಬೇಕು ಅದನ್ನ ಮಾಡ್ಕೊಂಡ್ಬಿಟ್ಟಿರ್ತಾಳೆ ಅಲ್ಲಿ ಗೃಹಿಣಿ. ಸೊ ಆ ರೀತಿ ಹೆಣ್ಣು ಅಂದ್ರೆ ಒಂದು ಕನ್ಸಿಸ್ಟೆನ್ಸಿ, ಅಂದ್ರೆ ಒಂದು ನಿರಂತರತೆ, ಒಂದು ನಿರಂತರವಾಗಿ ಎಲ್ಲೂ ಕೂಡ ಯಾವುದೇ ಒಂದು ಅಡೆತಡೆ ಇಲ್ಲದಂತೆ ಹರಿಯೋ ಒಂದು ನದಿ ರೀತಿ. ಹಾಗೆ ನಾವು ಸಿಬ್ಲಿಂಗ್ಸ್ ಅಂತ ತಗೊಂಡ್ರೆ, ಒಬ್ಬ ಅಣ್ಣ ಅಥವಾ ತಮ್ಮ ಇದ್ರೆ ಅವನು ಅನೇಕ ಬಾರಿ ತಂದೆ ಸ್ಥಾನ ತುಂಬ್ತಾನೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಒಬ್ಬ ಅಕ್ಕ ಅಥವಾ ತಂಗಿ ಇದ್ರೆ 100ಕ್ಕೆ 100 ಅವಳು ತಾಯಿ ಸ್ಥಾನನ ತನ್ನ ಸಿಬ್ಲಿಂಗ್ಸ್ ತುಂಬುತ್ತಾಳೆ. 100ಕ್ಕೆ 100% ಆಕೆ ತನ್ನ ತಾಯಿ ಆ ಸಿಬ್ಲಿಂಗ್ಸ್, ಆ ಒಡ ಹುಟ್ಟಿದವರ ಪಾಲಿಗೆ ತಾಯಿ ಆಗ್ತಾಳೆ ಒಂದಲ್ಲ ಒಂದು ಹಂತದಲ್ಲಿ ಅವರ ಬದುಕಿನಲ್ಲಿ. ಸೊ ಈಗ ತಾನೇ ನಮ್ಮ ನಾಗರಾಜ್ ಅವ್ರು ಮಾತಾಡ್ತಾ ಹೇಳಿದ್ರು, ಸಮಾನತೆ ಅಂತಲ್ಲ, ಸಮಾನತೆ ಕೇಳೋದೇ ತಪ್ಪು. ಹೆಣ್ಣು ಗಂಡಿಗೆ ಸಮಾನ ಅಲ್ಲ, ಗಂಡಿಗಿಂತ ಅನೇಕ ವಿಚಾರಗಳಲ್ಲಿ ಹೆಣ್ಣು ಇನ್ನೂ ಉನ್ನತ ಸ್ಥಾನದಲ್ಲಿ. ಈಗಾಗಲೇ ಸೃಷ್ಟಿ ಕ್ರಿಯೆನಲ್ಲೇ ಇದ್ದಾಳೆ. ಯಾಕಂದ್ರೆ ನಮ್ಗೆಲ್ಲ ಗೊತ್ತಿದೆ, ಗಂಡು ಎಷ್ಟೇ ನಾವು ಬೇರೆ ಬೇರೆ ಆಯಾಮಗಳಲ್ಲಿ ಬೇರೆ ಬೇರೆ ಫೀಲ್ಡ್ಗಳಲ್ಲಿ ಏನೇ ಅಚೀವ್ ಮಾಡ್ಬೋದು, ನಾವು ಯಾವತ್ತೂ ಒಂದು ಜೀವವನ್ನ ಸೃಷ್ಟಿಸುವಂತ ಶಕ್ತಿನ ಸೃಷ್ಟಿ ನಮಗ್ ಕೊಟ್ಟಿಲ್ಲ, ಅದು ಕೊಟ್ಟಿರೋದು ಹೆಣ್ಣಿಗೆ. ಸೊ ಈ ಸೃಷ್ಟಿಯ ನಿರಂತರತೆ, ಕಂಟಿನ್ಯೂಟಿ ಕಾಪಾಡ್ಕೊಳ್ಳೋದು ಯಾವತ್ತೂ ಹೆಣ್ಣೆ. ಸೊ ಇಷ್ಟು ಹೆಣ್ಣು ನಮ್ಮ ಮಹಿಳೆಯರ ಬಗ್ಗೆ ಮಾತನಾಡುವಾಗ ಮಮತಾ ಮೇಡಮ್ ಕೂಡ ಇಲ್ಲಿರೋದು ಒಂದು ಅದಕ್ಕೊಂದು ಕಲಶಪ್ರಾಯ ಅಂತ ನಾನು ಹೇಳ್ಬೋದು. ಯಾಕಂದ್ರೆ ಮೇಡಮ್ ಮಾತಾಡ್ತಾ ತಹಶೀಲ್ದಾರ್ ಮೇಡಮ್ ಇದ್ದಾರೆ, EO ಸಾಹೇಬ್ರಿದ್ದಾರೆ ಅಂದ್ರು. ನಾನು EO ಸಾಹೇಬ್ರು ಆಗೋದಕ್ಕೆ ಮುಂಚೆ ಅವರ ಸಬಾರ್ಡಿನೇಟ್ ಆಗಿದ್ದೆ ತುಮಕೂರು ಜಿಲ್ಲೆಯಲ್ಲಿ ಮೇಡಮ್ CEO ಇದ್ದಾಗ. ತುಮಕೂರು ಜಿಲ್ಲಾ ಪಂಚಾಯತಿಯ ಒಂದು ಪುನರುಜ್ಜೀವನ ಏನಾದ್ರು ಶುರುವಾಗಿದ್ರೆ ಅದು ಮಮತಾ ಮೇಡಮ್ CEO madam ಆಗಿ ಇಲ್ಲಿಗೆ ಬಂದಾಗ. ಅನೇಕ ರೀತಿಯ ತೊಂದರೆಗಳಿತ್ತು, ಅನೇಕ ರೀತಿಯ ಸವಾಲುಗಳಿತ್ತು. ಆದ್ರೆ ಅವರು ಒಬ್ಬ ಹೆಣ್ಣು ಮಗಳಾಗಿ ಬಂದು ಆ ಇಡೀ ತುಮಕೂರು ಜಿಲ್ಲೆ ತುಂಬಾ ಕಾಂಪ್ಲೆಕ್ಸ್ ಆದಂತ ಜಿಲ್ಲೆ, ಯಾಕಂದ್ರೆ ತುಂಬಾ ದೊಡ್ಡದು, ಬೆಳಗಾಂ ಜಿಲ್ಲೆ ಬಿಟ್ರೆ ತುಂಬಾ ದೊಡ್ಡ ಜಿಲ್ಲೆ. ಹಾಗೆ ಪೊಲಿಟಿಕಲ್ ಕಾಂಪ್ಲೆಕ್ಸಿಟೀಸ್ ತುಂಬಾ ಇದೆ. ಜಿಲ್ಲಾ ಪಂಚಾಯತಿ CEO ಅಂತ ಸ್ಥಾನದಲ್ಲಿ ಕೂತು ಅದನ್ನೆಲ್ಲನೂ ಮೆಟ್ಟಿ ನಿಂತು ತಾವು ಅಂದ್ಕೊಂಡಂತೆ ಒಂದು ವಿಷನ್ ಇಟ್ಕೊಂಡು CEO ಕೆಲಸ ಮಾಡಿ ಜೈ ಅನ್ನಿಸ್ಕೊಳ್ಳೋದು ತುಂಬಾ ಸುಲಭವಾದ ಮಾತಲ್ಲ. ಮೇಡಮ್ ಮಾತಾಡುವಾಗ ತುಂಬಾ ಸಾಫ್ಟ್ ಆಗಿ ಅವ್ರ ವಾಯ್ಸ್ ಕೇಳಿಸ್ತಾ ಇತ್ತು, ಬಟ್ ಅವರ ಆಲೋಚನೆ ಮತ್ತು ಅವರ ಕಾರ್ಯವೈಖರಿ ಅಷ್ಟು ಸಾಫ್ಟ್ ಅಲ್ಲ. She is very tough, very tough, ತುಂಬಾ ಅಂದ್ರೆ ತುಂಬಾನೇ ಟಫ್ ಲೇಡಿ ಮೇಡಮ್. ಸೊ ಅದಕ್ಕೊಂದು ಸಣ್ಣ ಉದಾಹರಣೆ ಏನಂದ್ರೆ, ಅವರು ತುಮಕೂರು ಜಿಲ್ಲೆಯಿಂದ ನಿರ್ಗಮಿಸಿದ ನನ್ನ ಫ್ರೆಂಡ್ ಒಬ್ಬ ನನಗೆ ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ಮಾಡಿದ್ದ, ಮೇಡಮ್ಗೂ ಅದನ್ನ ಹೇಳಿದ್ದೆ, ಚಾಮುಂಡಿ ನಿರ್ಗಮಿಸಿದಳು ಅಂತ. ಅದನ್ನು ನಾನು ಮೇಡಮ್ಗೆ ಹೇಳಿದ್ದೆ, ಮೇಡಮ್ ನೆನಪಿದೆಯಲ್ಲೋ ಗೊತ್ತಿಲ್ಲ, ಬಟ್ ಮೇಡಮ್ ರಾಮನಗರ ಜಿಲ್ಲೆಗೆ DC ಆಗೋದ್ರು. ಅದಕ್ ಮುಂಚೆ ನನ್ನದೊಂದು ಸಣ್ಣದೊಂದು ವೈಯಕ್ತಿಕ ಸಮಸ್ಯೆ ಇತ್ತು. ನಾವು ಕೂಡ ಎಲ್ಲೋದು ಸ್ವಲ್ಪ ನೇರುವಂತಿಕೆಯಿಂದ ಕೆಲಸ ಮಾಡೋದ್ರಿಂದ ಅನೇಕ ರೀತಿಯ ಸವಾಲುಗಳು ನಮ್ಮ ಲೈಫಲ್ಲೂ ಬರ್ತವೆ, ಆಗ ಕೂಡ ಬಂದಿತ್ತು. ಬಟ್ ಮೇಡಮ್ಗೆ ಹೋಗಿ ಹೇಳಿದ್ದೆ, ನಂದು ಒಂದು ಫೈಲ್ ಇತ್ತು, ಅದನ್ನ ನೀವು ಕ್ಲೋಸ್ ಮಾಡೋದ್ರಿಂದ ನಿಮಗೆ ತೊಂದರೆ ಆಗೋದ್ರೆ ಮಾಡ್ಲೇಬೇಡಿ ಮೇಡಮ್, ಇನ್ನು 2 ವರ್ಷ ನಿಧಾನಕ್ಕಾಗಲಿ ನನ್ನ ಪ್ರಮೋಷನ್, ಅದು ತುಂಬಾ ಒಳ್ಳೆ ಕೆಲಸ ಮಾಡ್ತಿದ್ರೆ ಇದೇ ಸ್ಪೀಡಲ್ಲಿ ಕೆಲಸ ಮಾಡಿ ಅಂತ ಹೇಳಿದ್ದೆ. ಬಟ್ ಮೇಡಮ್ ಹೋಗುವಾಗ ಆ ಫೈಲ್ ಕ್ಲೋಸ್ ಮಾಡಿ ಕೊಟ್ಟೋಗಿದ್ರು. ಆ ಫೈಲ್ ಅವರ ಕ್ಲೋಸ್ ಮಾಡಿದಕ್ಕೆ ಅವಾಗ ನನ್ನ ಪ್ರಮೋಷನ್ ಆಗಿ ಇವತ್ತು EO ಆಗಿ ಮೇಡಮ್ ನನ್ನನ್ನ ತಿರ್ಗಿ EO ಸಾಹೇಬ್ರು ಅಂತ ಹೇಳುವಂಗ ಆಯ್ತು. ಸೊ ಅದಕ್ಕೆ ನಾನು ಮೇಡಮ್ಗೆ ಈ ಸ್ಟೇಜ್ ಮೇಲೆ ಒಂದು thanks ಕೂಡ ಹೇಳಲಿಕ್ಕೆ ನಾನು ಬಯಸ್ತೀನಿ. ಹಾಗೆ ಒಂದು ದೊಡ್ಡ ಚಪ್ಪಾಳೆ ಕೂಡ, ಯಾಕಂದ್ರೆ ನಾನು ಆಗ್ಲೇ ಹೇಳ್ದಂಗೆ ತುಂಬಾ ಕಾಂಪ್ಲೆಕ್ಸ್ ಆದ ವಾತಾವರಣದಲ್ಲಿ ಯಾವುದೇ ಅಂಜಿಕೆ ಇಲ್ಲದೆ, ಯಾವುದೇ ಮುಲಾಜಿಲ್ಲದೆ, ಆಮೇಲೆ ಅಂತ ದಿಟ್ಟ ಕ್ರಮಗಳು ಅವ್ರು ಕೈಗೊಂಡಿದ್ದಕ್ಕೆ ಈ ಕೆಲವು ಕಾಲೆಳೆಯೋ ಪ್ರಕ್ರಿಯೆಗಳು ಅವ್ರು ಇಲ್ಲಿಂದ ಹೋದ್ಮೇಲೂ ನಡೀತು. ಅದನ್ನೆಲ್ಲ ಯಾವ ರೀತಿ ತುಂಬಾ ದಿಟ್ಟವಾಗಿ ಅದನ್ನ ಅವ್ರು ಫೇಸ್ ಮಾಡಿದ್ರು, ಅದೆಲ್ಲ ನಾನು ತುಂಬಾ ಹತ್ತಿರದಿಂದ ಕಂಡಿರೋದ್ರಿಂದ ನನಗೆ ಯಾವಾಗ್ಲೂ ಅದೊಂದು ಅತ್ಯಂತ ಗೌರವವಾದ ಭಾವ ಮೇಡಮ್ಗೆ. ಅದಕ್ಕೆ ಅವ್ರು ಇವತ್ತಿನ ಕಾರ್ಯಕ್ರಮಕ್ಕೆ ಬರಬೇಕು, ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡ್ಬೇಕು ಅಂತ ಒಂದಷ್ಟು ಎಕ್ಸ್ಟ್ರಾ ಎಫರ್ಟ್ ಹಾಕಿದ್ವಿ. ಸೊ ನಮ್ಮೆಲ್ಲರ ಮನವಿ ಮೇರೆಗೆ ಮೇಡಮ್ ಬಂದಿದ್ದು ನಮ್ಗೆ ತುಂಬಾ ಖುಷಿಯಾಗಿದೆ ಮೇಡಮ್. ಸೊ ಅದ್ರ ಜೊತೆಗೆ ಈಗ ನಮ್ಮ ಟೀಚರ್ ಹೇಳ್ತಾ ಒಂದು ಸಾಹೇಬ್ರದೊಂದು ಸಣ್ಣ ವಿಚಾರವನ್ನ ಹೇಳಿ ನಾನು ಮಾತು ಮುಗಿಸ್ತೇನೆ. ಸಾಹೇಬ್ರು ಹೋಮ್ ಆಫೀಸಲ್ಲಿ ನಾವು ಯಾವ್ದೋ ಒಂದು ಸಣ್ಣ ಡಿಸ್ಕಷನ್ಗೆ ಹೋಗಿದ್ವಿ, ಆಶ್ರಯ ಸೈಟ್ಸ್ ರಿಲೇಟೆಡ್ ವಿಚಾರ. ಸಾಹೇಬ್ರಿಗೆ ಒಂದು ಲೆಟರ್ ಬಂದಿತ್ತು. ಹರೀಶ್ ಬನ್ನಿ ಇಲ್ಲಿ ಅಂದ್ರು. ಏನ್ ಸರ್ ಅಂತಂದೆ. ನೋಡಿ, ಒಂದು ಚಿಕ್ಕ ಪಾಪು ನನಗೆ ಲೆಟರ್ ಬರ್ದಿದೆ, ಆ ಶಾಲೆ ಆವರಣದಲ್ಲಿ ನೀರ್ ನಿಲ್ಲುತ್ತೆ, ಏನಾದ್ರೂ ಮಾಡ್ಬೇಕಲ್ಲ ಈಗ. ನಾನು ಆ ಲೆಟರ್ ಇಸ್ಕೊಂಡು ಹೋದೆ. ಒಂದು ಶಾಲೆ, ಸರ್ಕಾರಿ ಶಾಲೆ, ಜಯಚಂದ್ರ ಬಡಾವಣೆ, ಚಿಕ್ಕನಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಜಯಚಂದ್ರ ಬಡಾವಣೆ ಗ್ರಾಮದ ಶಾಲೆ ಮಗು ಒಂದ್ ಲೆಟರ್ ಬರ್ದಿದೆ ಸಾಹೇಬ್ರಿಗೆ. ನಿಮ್ಮ ಹೆಸರಿನ ಬಡಾವಣೆ, ನಿಮ್ಮ ಹೆಸರಿನ ಊರಲ್ಲೇ ನಾನು ಓದ್ತಾ ಇದ್ದೀನಿ ಸರ್, ನಮ್ ಶಾಲೆ ಮುಂದಿಂತ ಸಮಸ್ಯೆ ಇದೆ, ಅದನ್ನ ನೀವು ಬಗೆಹರಿಸ್ಕೊಡಿ ಅಂತ ಕೇಳಿ. ಆ ಲೆಟರ್ ಇಟ್ಕೊಂಡು ತುಂಬಾ ಅಂದ್ರೆ ತುಂಬಾ ಪ್ರೀತಿಯಿಂದ ಈಗ ಇದನ್ನೇನಾದ್ರೂ ಮಾಡ್ಬೇಕಲ್ಲ ಹರೀಶ್ ಅಂತ. ಸೊ ಅದಾದ ಇಲ್ಲ ಸರ್, ಇದನ್ನ ಸ್ಪೆಷಲ್ ಆಗಿ ನಾನೇ ಪರ್ಸನಲಿ ವಿಸಿಟ್ ಮಾಡಿ I will take care of it. ಅದಾದ್ಮೇಲೆ ನಾನು ನಿಮ್ಗೆ ಏನಾಯ್ತು ಅದ್ರದ್ದು ಅಂತ ನಾನು ಒಂದು ಫಾಲೋ ಅಪ್ ರಿಪೋರ್ಟ್ ಕೊಡ್ತೀನಿ ತಮ್ಗೆ ಅಂತ ಹೇಳಿದ್ದೆ. ಸೊ ಅದನ್ನ ಆ ಇನ್ಸಿಡೆಂಟ್ ನ ಪ್ರಾಸಂಗಿಕವಾಗಿ ನಮ್ಮ ಆ ಶಾಲೆ ಟೀಚರ್ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದ್ರು. ಸೊ ಅದನ್ನ TP untied grants ಅಲ್ಲಿ ಅದೊಂದಷ್ಟು ಮಣ್ಣೊಡ್ಸಿ ಆ ಪ್ರಾಬ್ಲಮ್ಗೆ ಒಂದು ಸಣ್ಣ ಮಟ್ಟದಲ್ಲಿ ಒಂದು ಸೊಲ್ಯೂಷನ್ ಕೊಡ್ಲಿಕ್ಕೆ ಒಂದು ಪ್ರಯತ್ನ ನಾವು ಮಾಡಿದೀವಿ. ಅದ್ ಯಾಕಂದ್ರೆ ಮೇಡಮ್ ಹೇಳ್ತಾ ಹೇಳಿದ್ರು, ಸಾಹೇಬ್ರಿಗೆ ಅದೊಂದು ಭಾಗ್ಯ ಆಗ್ಲಿಲ್ಲ, ಚಿಕ್ಕ ಹೆಣ್ಣು ಪಾಪು ಮನೇಲಿ ಓಡಾಡೋದು, ಅದೊಂದು ಭಾಗ್ಯ ಆಗ್ಲಿಲ್ಲ ಅಂತಂದು. ಪ್ರಾಬ್ಲಿ ಅವತ್ತು ಅವ್ರ ಸಾಹೇಬ್ರು ಲೆಟರ್ ಇಟ್ಕೊಂಡಾಗ ನನಗೂ ಅದೇ ಕಣ್ಣಿಗೆ ಕಾಣಿಸ್ತು. ಒಬ್ಬ ಹಿರೀ ಜೀವ ಆ ಚಿಕ್ಕ ಪಾಪು ಮನವಿಗೆ ಸ್ಪಂದಿಸೋದ್ ನೋಡಿದಾಗ ಅವ್ರ ಸ್ವಂತ ಮೊಮ್ಮಗನ ಯಾರಾದ್ರೂ ಪತ್ರ ಬರೆದಿದ್ದಾರೇನೋ, ಅದಕ್ಕೆ ನಾನು ಸ್ಪಂದಿಸ್ಬೇಕೇನೋ ಅನ್ನೋ ರೀತಿ ಸಾಹೇಬ್ರ ಕಣ್ಣಲ್ಲಿ ಅದೊಂದು ಭಾವನೆ ಇತ್ತು. ಸೊ ಅದನ್ನ ನಾನು ಅದಕ್ಕೆ ಅದನ್ನ ತುಂಬಾ ಪರ್ಸನಲ್ ಆಗಿ ನಾನು ಸಾಹೇಬ್ರಿಗೆ ಹೇಳಿ TP untied grants ಅಲ್ಲಿ ನಮ್ಗೊಂದು ಸೇವಿಂಗ್ಸ್ ಅಮೌಂಟ್ ಉಳಿತಿದೆ ಸರ್, ನಿಮ್ಗೆ ಲೆಟರ್ ಬರ್ದಿದ್ರಲ್ಲ ಆ ಮಗುಗೆ ಇದನ್ನ ಹಾಕೊಡೋಣ ಅಂದೆ. ತುಂಬಾ ಪ್ರೀತಿಯಿಂದ ಸಾಹೇಬ್ರು ಒಪ್ಪಿ ಅದೊಂದು ಕಾರ್ಯ ಆಗೋಂಗಾಯ್ತು. ಸಿ ಮೇಡಮ್ ಬಗ್ಗೆ ಹೇಳ್ದೆ, ಹಂಗೆ ಸಾಹೇಬ್ರ ಬಗ್ಗೆ ಹೇಳ್ದೆ. ಯಾಕೆ ಅಂದ್ರೆ ಈ ಹೆಣ್ಣು ಗಂಡು ಅನ್ನೋ ಬೈಫರ್ಗೇಷನ್ ನಮ್ಮ ಎಲ್ಲ ವ್ಯಾಖ್ಯಾನಗಳಲ್ಲಿ ಇರುತ್ತೆ. ಬಟ್ ಸೃಷ್ಟಿ ಕ್ರಿಯೆಯಲ್ಲಿ ನಾವೇನು ಒಂದು ಅರ್ಧನಾರೀಶ್ವರ ಪರಿಕಲ್ಪನೆ ಹೇಳ್ತೀವಿ, ಶಿವ ಮತ್ತೆ ಶಕ್ತಿ. ಸೊ ಅದು ಎರಡು ಹೆಣ್ಣಿನಲ್ಲಿರುವ ಒಂದು ಪುರುಷತ್ವ ಅದನ್ನ ಆಕೆ ಒಂದು ಧೈರ್ಯವಾಗಿ ಮುನ್ನಡೆಯುವಾಗ ಎಕ್ಸ್ಪ್ರೆಸ್ ಮಾಡ್ತಾಳೆ. ಅದೇ ಗಂಡಿನಲ್ಲಿ ಒಂದು ಹೆಣ್ತನ ಇರ್ತದೆ. ಅನೇಕ ಬಾರಿ ಗಂಡು ಅತ್ರೆ ಅದೇನೋ ತಪ್ಪು ಅನ್ನೋ ಭಾವನೆ ನಮ್ಮ ಸೊಸೈಟಿಲಿ ಒಂದು ಕಾಂಪ್ಲೆಕ್ಸ್, ಒಂದು ನೋಷನ್ಸ್ ಇರುತ್ತೆ, ಅದು ತಪ್ಪು. ಪ್ರತಿ ಗಂಡಿನಲ್ಲೂ ಒಂದಷ್ಟು ಆ ಸ್ತ್ರೀತನ ಇರುತ್ತೆ. ಅದನ್ನ ಅವನು ಕಾಪಾಡ್ಕೊಂಡಾಗ ಮಾತ್ರ ಅವನು ತನ್ನ ಪೌರುಷವನ್ನ ಕೂಡ ತುಂಬಾ ಉನ್ನತ ಮಟ್ಟದಲ್ಲಿ ಎಕ್ಸ್ಪ್ರೆಸ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂದ್ರೆ ಸೃಷ್ಟಿ ಕ್ರಿಯೆನೇ ಹಾಗೆ, ನಾವು ಹೆಣ್ಣು ಗಂಡು ಬೆರೆತಾಗಿರ್ತಕ್ಕಂಥ ಜೀವ ಇದು. ಸೊ ಹಂಗಾಗಿ ಆ ಸಾಹೇಬ್ರಲ್ಲಿ ಅದೊಂದು ಆರ್ದ್ರತೆ ಏನ ಆ ಲೆಟರ್ ನೋಡಿದಾಗ ನನಗ್ ಕಾಣಿಸಿದ್ದು, ಅದನ್ನು ನನ್ಗೆ ಪ್ರಸ್ತಾಪ ಮಾಡ್ಬೇಕಾಯ್ತು.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗಬೇಕಾ, ಹೆಲ್ದಿ ಆಗಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.